Shivamogga ಮಾತ್ರವಲ್ಲದೆ ರಾಜ್ಯದಲ್ಲೇ ಪೊಲೀಸ್ ಸುವ್ಯವಸ್ಥೆ ಹದಗೆಟ್ಟಿದೆ ಎಂದು ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕೊಲೆ, ಸುಲಿಗೆ, ದರೋಡೆ ಏನೇ ಆದರೂ ಅದಕ್ಕೆ ಗೃಹ ಮಂತ್ರಿಗಳು ಉತ್ತರ ಮಾಡ್ತಾ ಇದ್ದಾರೆ ಹೊರತು ನಾಗರಿಕರಿಗೆ ವಿಶ್ವಾಸ ಬರುವಂತಹ ಹೇಳಿಕೆಯಾಗಲಿ ಕ್ರಿಯೆಯಾಗಲಿ ಅವರಿಂದ ಆಗುತ್ತಿಲ್ಲ ಎಂದು ಟೀಕೆ ಮಾಡಿದರು.
Shivamogga ನಗರ ಈ ರೀತಿ ಪೊಲೀಸ್ನ ಆಡಳಿತ ಸಂಪೂರ್ಣ ವಿಫಲ ಆಗಿದೆ. ಬರೀ Shivamogga ನಗರ ಅಲ್ಲ, ಇಡೀ ಕರ್ನಾಟಕ ರಾಜ್ಯವೇ ಪೊಲೀಸ್ನವರು ವೈಫಲ್ಯ ತುಂಬಿ ತುಳುಕ್ತಾ ಇದೆ. ಇಂಥ ಸಂದರ್ಭದಲ್ಲಿ ಏನೇ ತಪ್ಪಾದರೂ ಕೂಡ, ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರ ಏನೇ ಆದರೂ ಕೂಡ ಅದಕ್ಕೆ ಏನಾದರೂ ಒಂದು ಉತ್ತರ ಮಾತ್ರ ಕೊಡ್ತಿದ್ದಾರೆ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ವಿನಃ ಅದ್ರ ಬಗ್ಗೆ ಸರಿಯಾದ ನಾಗರಿಕರಿಗೆ ವಿಶ್ವಾಸ ಬರೋಂಥ ಹೇಳಿಕೆನೂ ಬರ್ತಿಲ್ಲ ಮತ್ತು ಕ್ರಿಯೆನೂ ಬರೋದಿಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಅವ್ರು ನಿನ್ನೆ ತನಕನೂ ಬರೀ ಚುನಾವಣಾ ಗಲಾಟೆಯಲ್ಲಿ ಇದ್ದರು. ಇನ್ನು ಮುಂದೆನಾದ್ರು ಕೂಡ ಜನರ ರಕ್ಷಣೆ ಮಾಡಿಯಪ್ಪ ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ. ಹೇಗೆ ನೀವು ನೋಡಿದ್ರಿ, ಚನ್ನಗಿರಿನಲ್ಲಿ ಪೊಲೀಸ್ ಸ್ಟೇಷನ್ಗೆ ರಕ್ಷಣೆ ಕೊಡಂತ ಒಂದು ಪರಿಸ್ಥಿತಿ. ಮಂಗಳೂರಲ್ಲಿ ರಸ್ತೆನಲ್ಲೇ ನಮಾಜ್ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಆ ಸರ್ ಸಬ್ ಇನ್ಸ್ಪೆಕ್ಟರ್ ಅವ್ರ ಮೇಲೆ ಕೇಸ್ ಹಾಕಿದ್ರೆ ಅವ್ರ ಮೇಲೇನೆ ಪರ್ಮನೆಂಟ್ ಆಗಿ ರಜಾ ತಗೊಂಡು ಹೋಗುವಂತ ಹೇಳ್ತಾರಲ್ಲ, ಇದೊಂದು ಸರ್ಕಾರ ಅಂತ ಕರಿಬೇಕಾ? ಇದು ಪೊಲೀಸ್ ಇಲಾಖೆನ ಸಂಪೂರ್ಣ ಒಂದು ರೀತಿ ನಿಶಕ್ತಿ ಮಾಡೋ ದಿಕ್ಕಿನಲ್ಲಿ, ನಿಷ್ಕ್ರಿಯ ಮಾಡೋ ದಿಕ್ಕಿನಲ್ಲಿ ರಾಜ್ಯ ಸರ್ಕಾರ ನಡೀತಾ ಇದೆ. ನೋಡೋಣ ಇನ್ನೆಷ್ಟು ದಿನ ಈ ರೀತಿ ಈ ರೀತಿ ಆಗುತ್ತೋ ಗೊತ್ತಿಲ್ಲ. ನೋಡಿದೆಪ್ಪ, ಪೇಪರು ನೋಡಿದೆ ನಾನು, ನಾನು ಇಲ್ಲ ಅಂತಂದಿಲ್ಲ. ಆದರೆ ಏನು ಹೇಳ್ತಾರೆ ಸರ್ಕಾರ, ಏನು ಹೇಳ್ತಾರೆ ಮುಖ್ಯಮಂತ್ರಿ, ಏನು ಹೇಳ್ತಾರೆ ಗೃಹ ಮಂತ್ರಿಗಳು, ಏನು ಹೇಳ್ತಾರೆ ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳು? ಒಂದು ಹುಡುಗಿನ ಒಬ್ಬ ಹುಡುಗ ಸ್ಕೂಟ್ರಲ್ಲಿ ಕರ್ಕೊಂಡೋದ ಅನ್ನೋದಕ್ಕೆ ಇಟ್ಕೊಂಡು ಒಂದು ಇಪ್ಪತ್ತು ಜನ ಬಂದು ಹೊಡಿತಾರೆ ಅಂತಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ. ಹೊಡೆದ್ರು, ಹೊಡೆದವ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದೀರಿ? ಏನು ಕ್ರಮ ಇಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ಸಂಪೂರ್ಣ Shivamogga ನಗರದಲ್ಲಿ, ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ನಿಷ್ಕ್ರಿಯ ಆಗಿದೆ. ಇದ್ರ ವಿರುದ್ಧ ದೊಡ್ಡ ಹೋರಾಟ ಮಾಡಬೇಕೇನೋ ಅನ್ನೋ ಚಿಂತನೆ ನನಗಂತೂ ಬರ್ತಾ ಇದೆ.
ಕಾರ್ಯ.